ಮೀಸಲಾತಿ ಭಿಕ್ಷೆಯಲ್ಲ, ನಮ್ಮ ಜನ್ಮಸಿದ್ಧ ಹಕ್ಕು. karnataka ಪ್ರದೇಶ ಬಂಜಾರ ಸೇವಾ ಸಂಘ. karnataka ಪ್ರದೇಶ ಬಂಜಾರ ಸೇವಾ ಸಂಘ BASAVAN BAGEWADI ತಾಲೂಕು ವತಿಯಿಂದ ಒಳ ಮೀಸಲಾತಿ ಹಂಚಿಕೆಯನ್ನ ವಿರೋಧಿಸಿ ಬೃಹತ್ ಪ್ರತಿಭಟನೆಯನ್ನ ದಿನಾಂಕ ಮೂರು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಬಸವನ ಬಾಗೇವಾಡಿಯಲ್ಲಿ ನಡೆಸಲಾಯಿತು. ಜಿಲ್ಲಾಧ್ಯಕ್ಷರು ಡಾಕ್ಟರ್ ಬಸವರಾಜ್ ಚೌಹಾಣ್ ಹಾಗೂ ತಾಲೂಕಾ ಅಧ್ಯಕ್ಷರು ಬಾಳು ರಾಠೋಡ್ ನೇತೃತ್ವದಲ್ಲಿ ನಗರದ ಅಂಬೇಡ್ಕರ್ ಸರ್ಕಲ್ನಿಂದ ಬಸವೇಶ್ವರ್ ಸರ್ಕಲ್ ಮೂಲಕ ತಹಶೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಕೆಸರಟ್ಟಿ ಮಹಾಲಿಂಗ ಮಹಾಸ್ವಾಮಿಗಳು, ಆಯೋಗ ಮಾಡಿದ ಶಿಫಾರಸು, ಸಚಿವ ಸಂಪುಟ ತೆಗೆದುಕೊಂಡ ನಿರ್ಧಾರ ಮತ್ತು karnataka ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡಗಳ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೆರಡರ ಸೆಕ್ಷನ್ ಆರು ಒಂದರ ಅಡಿಯಲ್ಲಿ ರಚಿಸಲಾದ ಎರಡು ನಿಯಮಗಳಿಗೆ ಆಕ್ಷೇಪಣೆ ಇದೆ ಮತ್ತು ಈ ಪ್ರತಿಭಟನೆಯ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸುವುದೇನೆಂದರೆ, ಭೋವಿ, ವಡ್ಡರ್, ಕೊರವ್, ಕೊಂಚ್ ಹಾಗೂ ಬಂಜಾರ ಸಮುದಾಯಗಳಿಗೆ ಈ ಕಾಯ್ದೆಯಿಂದ ಅನ್ಯಾಯವಾಗಿರುತ್ತದೆ. ಈ ಕಾಯ್ದೆಯು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಸೆಗೆ ತಣ್ಣೀರು ಎರಚಿದಂತಾಗುತ್ತದೆ. ಈ ಕಾಯ್ದೆಯನ್ನು ಹಿಂಪಡೆಯದಿದ್ದರೆ ಇನ್ನೂ ದೊಡ್ಡ ಹೋರಾಟವನ್ನ ನಡೆಸಬೇಕಾಗುತ್ತದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಎಚ್ಚರಿಕೆಯ ಸಂದೇಶವನ್ನ ಪ್ರತಿಭಟನಾಕಾರರು ನೀಡಿದ್ರು. ಹಾಗೂ ದಿನಾಂಕ ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಂಗಳೂರು ಚಲೋ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುತ್ತೇವೆ ಎಂದು ಕೂಡ ಈ ಮೂಲಕ ಅವರು ತಿಳಿಸಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಡಾಕ್ಟರ್ ಬಸವರಾಜ್ ಚೌಹಾಣ್ ಹಾಗೂ ತಾಲೂಕಾ ಅಧ್ಯಕ್ಷರು ಬಾಳು ಬಸು ರಾಥೋಡ್, ಕೆಸರಟ್ಟಿ ಸೋಮಲಿಂಗ ಮಹಾಸ್ವಾಮಿ, ರವಿ ರಾಠೋಡ್, ಬಾಳು ರಾಠೋಡ್, ಆನಂದ್ ಚೌಹಾಣ್, ವಿನೋದ್ ಪವಾರ್, ನೀಲು ನಾಯಕ್ ಹಾಗೂ ಪೂರ್ವ ಸಭೆ ಸದಸ್ಯರು, ಬಂಜಾರ ಸಮಾಜದ ಹಿರಿಯ ಮುಖಂಡರು ಸೇರಿದ್ದರು. Krishna H Rathod, Satyam news, Almatti R S.
ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಒಂದೇ ಹೇಳ್ತಾ ಇದ್ದೀನಿ, ನಮಗೆ ನ್ಯಾಯ ಸಿಕ್ಕೇ ಸಿಗ್ತಾರಂತ ನಾನು ನಿಮ್ಮೆಲ್ಲ ವಿಶ್ವಾಸ ಇಟ್ಕೊಂಡಿವಿ. ಅಕಸ್ಮಾತ್ ಸಿಕ್ಕದೇ ಇಟ್ಟಲ್ಲಿ ನಾವು ಬಂಜಾರ ಸಮಾಜ
ನಾವು ಬಹಳ ಹೊತ್ತಾಗೋದಿಲ್ಲ. ನಮ್ಮ ತಾಂಡಗಳಿಗೆ ಒಂದ್ ಸೈಡ್ ಹೋಟ್ ಮಾಡ್ತೀವಿ. ನಮ್ಮ ಧಕ್ಕೆ ನಮಗೆ ಧಕ್ಕೆ ತಂದ್ರೆ ನಾವು ಬಿಡ್ಲಕ್ಕಂತ ಬಿಡುವಂತ ಒಂದು ಚಟದವರಲ್ಲ. ಮತ್ತು ಈ ಸರ್ಕಾರದವರು ಏನ್ ಮಾಡಿದ್ದಾರೆ ಅಂದ್ರೆ ನೂರ ಒಂದು ಜಾತಿಗಳಲ್ಲಿ ಅರವತ್ಮೂರು ಜಾತಿಗಳು ಸೇರಿ ಐದು ಪರ್ಸೆಂಟ್ ಕೊಟ್ಟಿರುವುದು ಬಹಳ ಅನ್ಯಾಯ, ಘೋರ ಅನ್ಯಾಯ ಮಾಡಿದೆ. ಮತ್ತು ಬಂಜಾರ ಸಮಾಜದ ಸರಿಯಾದ ಮಾಹಿತಿಯನ್ನು ಕೊಡದೆ ಈಗ ನಾವು ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಬಂಜಾರ ಜನಾಂಗ ಇರುವುದೇ ಇಪ್ಪತ್ತೈದು ಲಕ್ಷ, ಇವರು ತೋರಿಸಿರೋದು ಹದಿನಾಲ್ಕು ಲಕ್ಷ. ನೋಡ್ರಿ, ಜಿಲ್ಲೆಯಲ್ಲಿ ಬಂಜಾರ ಸಂಖ್ಯೆ ಇವತ್ತು ಒಂದೇ ಒಂದು ಜಿಲ್ಲೆಯಲ್ಲಿ ಮೂರು ಲಕ್ಷ ಹದಿನಾಲ್ಕು ಸಾವಿರದ ಒಂದು ನೂರ ಎಂಬತ್ತೈದು ಇವತ್ತಿನ ಜನಗಣತಿಯ ಪ್ರಕಾರ ಇದೆ. ಎಷ್ಟು? ಮೂರು ಲಕ್ಷ ಹದಿನಾಲ್ಕು ಸಾವಿರದ ಒಂದು ನೂರ ಎಂಬತ್ತೈದು. ಈ ಬಿಜಾಪುರ ಜಿಲ್ಲೆಯಲ್ಲಿ ಇಷ್ಟು ಜನ ಇರುವಾಗ karnataka ರಾಜ್ಯದಲ್ಲಿ ಎಷ್ಟು ಜನ ಇರ್ಲಕ್ಕಿಲ್ಲ, ನೀವೇ ಅರ್ಥ ಮಾಡ್ಕೊಳ್ರಿ. ಆ ಮುಖೇನ ಪತ್ರಕರ್ತರ ಮುಖಾಂತರ ಸರ್ಕಾರಕ್ಕೆ ನಾವು ಇಷ್ಟೇ ಹೇಳೋದು, ಅನ್ಯಾಯ ಆಗಿದೆ, ಬಂಜಾರ ಸಮಾಜಕ್ಕೆ ಅನ್ಯಾಯ ಆಗಿದೆ, ಅನ್ಯಾಯವನ್ನು ಸರ್ಕಾರ ಸರಿಪಡಿಸಬೇಕು.
ಜಾತಿಯವರು ಒಂದಿದ್ದವ್ರನ್ನ ಒಡೆದು ಇವತ್ತು ಆಳುವಂತ ಕೆಲಸ ಸಿದ್ದರಾಮಯ್ಯನವರು ಮಾಡ್ಲಿಕ್ಕತ್ತಿದ್ದಾರೆ. ಯಾಕಂತಂದ್ರೆ ಈ ಮೀಸಲಾತಿ ಹದಿನೇಳು ಪರ್ಸೆಂಟೇಜ್ ಮೀಸಲಾತಿ ಎಲ್ಲ ಸಮುದಾಯಕ್ಕೂ ನೂರ ಒಂದು ಸಮುದಾಯ ಕೂಡ ಇತ್ತಲ್ಲ, ಎಲ್ಲರೂ ಅದಲಾತಿ ತಂದು ನೂರ ಒಂದು ಈ ಪರಿಶಿಷ್ಟ ಜಾತಿಯವ್ರಿಗೆ ಜಗಳ ಹಚ್ಚಿದಂಥ ಕೆಲಸ ಮಾಡಿದವ್ರು ಯಾರಪ್ಪ ಅಂತಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು. ಸರ್ಕಾರ ಅಂಬೇಡ್ಕರ್ ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ್ವಾಮಿ ಸಾಹೇಬ್ರವರಿಗೆ, ಸಿದ್ದರಾಮಯ್ಯನವರಿಗೆ, ಮೋಸ ಮಾಡಿದ ಸಿದ್ದರಾಮಯ್ಯನವರಿಗೆ ಇವತ್ತು ಸಿದ್ದರಾಮಯ್ಯ ಸಾಹೇಬ್ರ ಸಲುವಾಗಿಲ್ಲ ನಾವು. ಯಾಕಂತಂದ್ರೆ ಬಂಜಾರ ಭೋವಿ ಕೊರಗ ಕೊರಗ
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
ಈ ಪ್ರತಿಭಟನೆಯ ಮುಖಾಂತರ ಮಾನ್ಯ ಸರ್ಕಾರಕ್ಕೆ ನಾವು ಮನವಿ ಸಲ್ಲಿಸುವುದು ಉದ್ದೇಶ ಏನಂದ್ರೆ, ಈ ಸಮಾಜಕ್ಕೆ ಅನ್ಯಾಯವಾಗಿರುವುದರಿಂದ ಯಾವ ಭೋವಿ, ಕೊರವ, ಕೊಂಚ ಮತ್ತು ಒಡ್ಡರು ಭೋವಿ ಜನಾಂಗ ಮತ್ತು ಬಂಜಾರ ಜನಾಂಗಕ್ಕೆ ಈ ಒಳ ಮೀಸಲಾತಿಯನ್ನ ಮಾಡಿರುವ ಸರ್ಕಾರ ನಮಗೆಲ್ಲ ಅನ್ಯಾಯವಾಗಿದೆ. ಈ ಅನ್ಯಾಯದ ವಿರುದ್ಧ ತಾಲೂಕಾ ಮಟ್ಟದಲ್ಲಿ ಇವತ್ತು ಬಸವನ ಬಾಗೇವಾಡಿಯಲ್ಲಿ ಈ ಪ್ರತಿಭಟನೆ ಮೂಲಕ ಮನವಿಯನ್ನು ಸಲ್ಲಿಸುತ್ತಾ ಇದ್ದೀವಿ. ಮುಂದೆ ಬರುವಂತಹ ದಿನಮಾನಗಳಲ್ಲಿ ಸರ್ಕಾರ ಇದೇ ಕೆಲಸವನ್ನು ಮಾಡ್ತಾ ಇದ್ರೆ ಮುಂಬರುವ ದಿನಗಳಲ್ಲಿ ತಾಂಡ ಮತ್ತು ಊರ್ ಕೆರೆಗಳ ಮುಖಾಂತರ ಅವರಿಗೆ ತಕ್ಕ ಪಾಠವನ್ನು ಕಲಿಸುವಂಥದ್ದು ನಾವು ಮಾಡ್ತೀವಿ. ಇವತ್ತು ಒಳ ಮೀಸಲಾತಿ ನಮ್ಮೆಲ್ಲರಿಗೆ ದೊಡ್ಡ ಅನ್ಯಾಯ ತಂದೆತ್ತದ್ದು. ಅದಕ್ಕೆ ಹಿಂದೆ ಸದಾಶಿವ ಆಯೋಗ ಹೀಗೆಲ್ಲ ಮಾಡಿ ಮಾಡಿ ಸಮಾಜದ ಮೇಲೆ ದಬ್ಬಾಳಿಕೆ ಮಾಡ್ತಾ ಬಂದಿದ್ದಾರೆ, ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಅನ್ಯಾಯ ಆಗಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಸೆ ಇದೆಯಲ್ಲ, ಎಲ್ಲರೂ ಸಮಾನತೆಯನ್ನು ಇರುವಂತ ಕೆಲಸ ಆ ಅಂಬೇಡ್ಕರ್ ಅವರ ಆಸೆಗೆ ಇವ್ರು ನೀರು ಎರಚುವಂತ ಕೆಲಸ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಮಾನ್ಯ ಸಿದ್ದರಾಮಯ್ಯನವರು ಇದನ್ನು ಅರ್ಥಕೊಂಡು ಎಲ್ಲಾ ಜನಾಂಗಕ್ಕೆ ಒಂದು ಸಮಾನತೆಯ ಒಳ ಮೀಸಲಾತಿಯನ್ನು ಕೊಡ್ಬೇಕಂತ ನಮ್ದು ಉದ್ದೇಶ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.